Can you believe? Fifty two percent. Yes, fifty two percent ಶೇಕಡ ಖಾಲಿ ಹುದ್ದೆಗಳು. ಯಾವ್ದ್ರಲ್ಲಿ? ಉನ್ನತ ಶಿಕ್ಷಣ ಇಲಾಖೆ. ಅಬ್ಬಬ್ಬಬ್ಬಬ್ಬಬ್ಬಬ್ಬ. ಹೆಸರು ಕೇಳಕ್ ಏನ್ ಚೆನ್ನಾಗಿರ್ತದಲ್ಲ, ಉನ್ನತ ಶಿಕ್ಷಣ ಇಲಾಖೆ. ಅದು ಇನ್ನೊಂದು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ. ಯಾರ್ದು ಕಲ್ಯಾಣ ಮಾಡಿದ್ರಿ? ಯಾರ್ದು ಆರೋಗ್ಯ ನೋಡ್ಕೊಂಡ್ರಿ? ಯಾರ್ ಕುಟುಂಬ ನೆಟ್ಟಗ್ ಮಾಡಿದ್ರಿ ನೀವು? ಯಾರಿಗೆ ಉನ್ನತ ಶಿಕ್ಷಣವನ್ನ ಕೊಡುವುದಕ್ಕೆ ನೀವು ಶಿಕ್ಷಕರನ್ನ ನೇಮಕ ಮಾಡ್ಕೊಂಡ್ರಿ ನೀವು? ಯಾವಾಗ ನೋಟಿಫಿಕೇಶನ್ ಆಗಿತ್ತು? ಯಾವಾಗ ಕರೆದ್ರಿ? ಯಾವಾಗ ಅಪಾಯಿಂಟ್ಮೆಂಟ್ ಮಾಡ್ಕೊಂಡ್ರಿ? ಯಾವ ಹುದ್ದೆ ಕೊಟ್ರಿ ಸ್ವಾಮಿ? ಹುದ್ದೆ? ಹಲೋ, ನಿಮ್ಗೆ ಏನಾದ್ರೂ ನಾನು ಮಾತಾಡ್ತಾ ಇರೋದು ನಾಟ್ತಾ ಇದೀಯನ್ರಿ? ನೀವ್ ಯಾರಾದ್ರೂ ಕೇಳಿಸ್ಕೊತಾ ಇದ್ದೀರೇನ್ರಿ? ನೀವ್ ಇನ್ನೂ ಸದನಕ್ಕೆ ಹೋಗಿಲ್ಲಲ್ಲ ಯಾರೂನು. ಹಾ, ಹನ್ನೊಂದು ಗಂಟೆಗೆಲ್ಲ ಸದನ, ಅದು ಹೋಗೋದು ಹನ್ನೆರಡು ಗಂಟೆಗೆ ಬಿಡಿ ನೀವೆಲ್ಲ, ಇನ್ಕ್ಲೂಡಿಂಗ್ ಪ್ರತಿಪಕ್ಷ. ಹಲೋ ಮಿಸ್ಟರ್ ಪ್ರತಿಪಕ್ಷ, ನಿಮಗೆ ಇದ್ರ ಬಗ್ಗೆ ಧ್ವನಿ ಎತ್ತದಕ್ಕೆ ಒಂದು ಚೂರೇ ಚೂರಾದ್ರೂ ನೈತಿಕತೆ ಇದೆಯೇನ್ರಿ ಸದನದಲ್ಲಿ ಇವತ್ತು? ಆ ನೀವೆಲ್ಲ ದೊಡ್ಡ ದೊಡ್ಡವರು, ಆ ಬಹಳ ಹಿರಿಯರಿದ್ದೀರಿ ತಾವೆಲ್ಲ. ನಾನು ಜೋಕುಗಳು ಮಾಡ್ಕೊಂಡು ಕಿಚಾಯಿಸ್ಕೊಂಡು ಚಪ್ಪಾಳೆ ತಟ್ಕೊಂಡು ಆಹಾ ಓಹೋ ಅನ್ಕೊಂಡಿರ್ತೀರಿ ನೀವು ಸದನದ ಬಾವಿಗಿಳಿದ್ಬಿಟ್ಟು. ಆ ಹಂಗೆ ಹಿಂಗೆ ಅನ್ಕೊಂಡಿರ್ತೀರಿ. ಇದು ಸ್ಕ್ಯಾಮ್ ಅಲ್ವಾ? ಎರಡು ಮುಕ್ಕಾಲ್ ಲಕ್ಷದಷ್ಟು ಹುದ್ದೆಗಳು ಖಾಲಿ ಉಳ್ಕೊಂಡಿರೋದು ಸ್ಕ್ಯಾಮ್ ಅಲ್ವೇನಪ್ಪ? ಇದು ಸ್ಕ್ಯಾಮ್ ಅಲ್ವಾ? ಇದ್ರ ಹಿಂದೆ ಲಂಚ ಇದೆಯಾ? ಇದ್ರ ಹಿಂದೆ ದುಡ್ಡಿದ್ಯಾ? ಇದ್ರ ಹಿಂದೆ ಬಡವನ ಉಸಿರಿದ್ಯಾ? ಇದ್ರ ಹಿಂದೆ ಬೆವರಿದ್ಯಾ? ಅದನ್ನೆಲ್ಲ ಯಾರು ನೋಡ್ಲಿಲ್ಲಲ್ಲಪ್ಪ ನೀವ್ಯಾರು? ನಿಮ್ದೇ ಮಜಾ ನೋಡ್ಕೊಂಡ್ರಿ. ಏ, ಯಾವ್ದೋ ಕಾರ್ ತಗೊಳ್ಳೋದು ಮೂರ್ ಕೋಟಿ, ಅದು ತಗೊಂಬಿಡೋಣ ಬಂದ್ರ ಒಂದು ರೋಲ್ಸ್ ರಾಯ್ಸ ಅಂದ್ಬಿಟ್ಟು ತಗೊಂಡ್ರಿ ನೀವು. ಮೂರೋ ನಾಲ್ಕೋ ಹತ್ತೋ ಐದೋ ಕೋಟಿ. ಅದೇ ಮೂವತ್ ಸಾವಿರ, ಇಪ್ಪತ್ತೈದು ಸಾವಿರ, ಹದಿನೇಳು ಸಾವಿರ, ನಲ್ವತ್ ಸಾವಿರ ಕೆಲಸ ಸಿಗಬೇಕಾದಂತ ಹನ್ನೆರಡು ಸಾವಿರ, ಹದಿನೇಳು ಸಾವಿರ, ಬೇಸಿಕ್ ಮಿನಿಮಮ್ ಹದಿನೇಳು, ಹದಿನೆಂಟು, ಇಪ್ಪತ್ತು ಆ ಸಂಬಳ ಬೇಕಾದಂತ ಒಬ್ಬ ನೌಕರನ ಜೊತೆಗೆ ನೀವು ಆಟ ಆಡ್ತೀರಿ. ಅವ್ರ ಶಾಪ ತಟ್ಟದೆ ನೀವೆಲ್ಲ ಬಚಾವಾಗಕ್ ಸಾಧ್ಯನೇ ಇಲ್ಲ. ಇನ್ಕ್ಲೂಡಿಂಗ್ ಪ್ರತಿಪಕ್ಷ, ಇನ್ಕ್ಲೂಡಿಂಗ್ ಎಲ್ಲಾ ಪಕ್ಷ, ಇನ್ಕ್ಲೂಡಿಂಗ್ ಇನ್ನೂರ ಇಪ್ಪತ್ನಾಲ್ಕು ಪ್ಲಸ್ ಒಂದು, ನಾನು ಅವ್ರಿಗೂ ಸೇರ್ಸೇ ಹೇಳ್ತಾರೆ. ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ನಿಮ್ಗೆ ಮಾನ ಮರ್ಯಾದೆ ಇಲ್ಲ ಅಂತಂದ್ರೆ ಇಲ್ಲ ಅಂತಾನೆ ಅರ್ಥ. ಸಾರ್ ಅವ್ರು ಮಾನ ಮರ್ಯಾದೆ ಇಲ್ಲ ಅಂತ ಇದ್ದಾರೆ, ಇವ್ರನ್ನ ಕರೆದ್ಬಿಟ್ಟು ನಾವು ಹಕ್ಕು ಚ್ಯುತಿ ಮಂಡಿಸ್ತೀವಿ. ಸರೇ ಮಂಡಿಸ್ಕೊಳ್ರಿ. ಬಡವನ ಪರವಾಗಿ ಧ್ವನಿ ಎತ್ತಿದ್ರೆ ನೀವು ಹಕ್ಕು ಚ್ಯುತಿ ಆದ್ರೂ ಮಂಡಿಸ್ಕೊಳ್ಳಿ, ಇನ್ನೊಂದಾದ್ರೂ ಮಂಡಿಸ್ಕೊಳ್ಳಿ, ಹೂ ಕೇರ್ಸ್? ಧ್ವನಿ ಎತ್ತದೇನೆ, ಮಾತಾಡೋದೇನೆ, ಏನ್ ಮಾಡ್ಕಂತೀರಾ? ಏನ್ರಿ ಮಾಡ್ಕಂತೀರಿ?
ನಮ್ಮನೆ ವಿಷಯ ಮಾತಾಡ್ತಾ ಇಲ್ಲ ಅಲ್ವಾ? I am talking about the people of Karnataka, wherein they are denied government jobs, wherein they are denied government jobs. Why? Thirteen thousand thirteen vacant ಹುದ್ದೆಗಳು ಯಾಕೆ? ಓಕೆ, ಬನ್ನಿಯಪ್ಪ ಈಗ.